Hi, welcome back to YouTube channel. ಹೇಗಿದ್ರೆ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ನೋಡಿ, ಇವತ್ತು ಬೆಳಗ್ಗೆ ಶ್ರೇಯನಿಗೆ ಬೆಳಗ್ಗೆ ತಿಂಡಿಗೆ ಅಂಥೇಳಿ ಪುಲಾವನ್ನ ಮಾಡಿದ್ದೆ ಇವತ್ತು. ಬಿಸಿ ಬಿಸಿ ಪುಲಾವನ್ನ, ಯಾಕಂದರೆ ಕುಕ್ಕರ್ ಒಳಗಡೆ ತೆಗೆದು ಒಂದು ಬೌಲಿಗೆ ಹಾಕಿಟ್ಟಿದ್ದೀನಿ. ಈಗ ಯಜಮಾನ್ರು ಬಂತಿರ್ತಾರೆ, ನಾನು ತಿಂತೇನೆ. ಬೆಳಗ್ಗೆ ತಿಂಡಿನೂ ಆಗುತ್ತೆ. ಇದು ಎಣ್ಣೆ ಇದೆ, ಇದು ಮಾಡಿರೋಂಥದ್ದು. ಯಜಮಾನ್ರು ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗ್ತಾರಲ್ಲ, ಹೂವು ಮತ್ತು ಗಂಧ ತಂದಿಟ್ಟಿದ್ದಾರೆ. ಇನ್ನೂ ನಾನು ಹಚ್ಕೊಂಡಿಲ್ಲ. ಸ್ನಾನ ಮಾಡೋದು ಸ್ವಲ್ಪ ಲೇಟ್ ಆಗ್ತಾಯಿದೆ. ಯಾಕೆ ಅಂತಂದರೆ ನೋಡಿ, ಇಲ್ಲಿನೂ ಪೂಜೆ ಅದು ಏನಾಗಿಲ್ಲ, ಹೂ ಕೊಯ್ದಿಟ್ಟಿದ್ದೇವೆ. ಸ್ವಲ್ಪ ಕೆಲಸ ಏನು ಗೊತ್ತಾ ಸ್ನೇಹಿತರೆ, ಎಲ್ಲಾದರೂ ಹೊರಗಡೆ ಹೋಗಿ ಬಂದು ಬರೇ ಬಟ್ಟೆ ತೆಗೆದು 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 ಇಟ್ಟುಬಿಟ್ಟಿದ್ದೇನೆ. ಶ್ರೇಯಾ, ನಾನು, ಧನುಷ್ ಮೂರು ಜನರದ್ದಿದೆ. ಈಗ ಇದನ್ನು ಎಲ್ಲ ಕ್ಲೀನ್ ಮಾಡಿ ಚೆಂದ ಮಾಡಿ ಮಡಚಿಡ್ಬೇಕೀಗ ಇದನ್ನೆಲ್ಲ ಈಗ. ಅದಕ್ಕಾಗಿ ನೋಡಿ, ನಮ್ಮ ಬೆಡ್ರೂಮ್ ಯಾವ ಥರ ಆಗಿದೆ ರೂಮ್. ಈಗೆಲ್ಲ ಇದನ್ನು ಕ್ಲೀನ್ ಮಾಡಿ ನೀಟಾಗಿ ಇಡಬೇಕಾಗಿದೆ. ಅದಕ್ಕಾಗಿ ಸ್ನಾನ ನಿನ್ನೆ ನೈಟಿನ ಇದೆ ನೋಡಿ. ಸ್ನಾನ ಸ್ವಲ್ಪ ಲೇಟ್ ಮಾಡಿ ಮಾಡಿದ್ರೆ ಆಯ್ತಲ್ಲ, ಕ್ಲೀನ್ ಮಾಡ್ಕೊಂಡ್ಮೇಲೆ ಅಂಥೇಳಿ ಅಂದ್ಕೊಂಡಿದ್ದೇನೆ. ಅದಕ್ಕಾಗಿ ನೋಡಿ ಇಲ್ಲಿ ಅಮ್ಮ ಬರುವಾಗ ರೊಟ್ಟಿ ಚೂಡ ತಂದಿದ್ರಲ್ಲ, ರೊಟ್ಟಿ ತಂದಿದ್ದರು. ಧನುಷನಿಗೆ ಒಂದು 10 ರೊಟ್ಟಿ ಕೊಟ್ಟೆ ಶಾಲೆಗೆ ಹೋಗುವಾಗ. ಇನ್ನೂ 20 ರೊಟ್ಟಿ ಇದೆ, ಸ್ವಲ್ಪ ಚೂಡ ಇದೆ. ಎಲ್ಲರೂ ಅಷ್ಟಷ್ಟು ತಿಂದು ಇನ್ನೂ ಇಟ್ಟಿದ್ದೇವೆ. ಇಲ್ಲಿ ಯಜಮಾನ್ರು ಮೊನ್ನೆ ಪಪ್ಪಾಯ ಹಣ್ಣು ತಂದಿದ್ದರು, ನಮ್ಮ ಅಮ್ಮಾರ ಮನೆಯದು. ಸ್ವಲ್ಪ ಇಲ್ಲಿ ಏನೋ ಹಾಳಾಗಿದೆ ಹಾಗೆ ಅನಿಸ್ತಾ ಇದೆ. ಕಾಯಿ ಇತ್ತು, ಫುಲ್ ಕಾಯಿ ಇತ್ತು ನೋಡಿ, ಫುಲ್ ಕಾಯಿ ಇತ್ತು ಸ್ನೇಹಿತರೆ. ಇದು ಈ ಥರ ಈಗ ಕಲರ್ ಬಂದುಬಿಟ್ಟಿದೆ. ಆದ್ರೆ ಕಲರ್ ಬಂದರೆ ಇನ್ನೂ ಹಣ್ಣಾಗಿಲ್ಲ, ತುಂಬಾ ಕಾಯಿ ಇದೆ ನೋಡಿ. ಎಷ್ಟು ಒತ್ತಿದ್ರೂ ಗಟ್ಟಿ ಇದೆ, ಹಾಗೆ ಹಾಳಾಗ್ತಾ ಇದೆ ನೋಡಿ. ಯಾಕಂದರೆ ಅದು ಮರ ಉಂಟಲ್ಲ ಪಪ್ಪಾಯಿ ಗಿಡ, ತುಂಬ ಅಂದರೆ ತುಂಬ ಕಾಯಿ ಇದೆ. ಒಂದಕ್ಕೊಂದು ಒಂದಕ್ಕೊಂದು ತುಂಬಾ ಟಚ್ ಇದೆ. ಆಲ್ರೆಡಿ 3 ಕಾಯಿ ಬಿಸಾಕಿದ್ದೀವಿ, ಈಗ ತಿನ್ನೋದಕ್ಕೆ ಆಗಲಿಲ್ಲ. ಈ ಥರ ಹಾಳಾಗ್ತಾಯಿದೆ. ಈಗ ಕಟ್ ಮಾಡ್ತೇನೆ. ಹಾಗೆ ಮಧ್ಯಾಹ್ನ ಮೇಲೆ ಪೇಪರೆಲ್ಲ ಇದನ್ನು ತೆಗೆದೊಗಿತೇನೆ. ಇದಿಷ್ಟಿದೆ, ಇದು ಕ್ಲೀನ್ ಮಾಡಬೇಕು, ಇದು ಕ್ಲೀನ್ ಮಾಡಬೇಕು. ಹಾಗಾಗಿ ತುಂಬಾ ಇದೆಲ್ಲ ಬಟ್ಟೆ ಮಡಚಿ ಈಗ ಎತ್ತಿ ಇಟ್ಕೋಬೇಕು ನಾನು. ಮಧ್ಯಾಹ್ನಕ್ಕೆ ಏನಾದರೂ ಅಡುಗೆ ಮಾಡಬೇಕಲ್ಲ, ಅದೇ ಕಾರಣಕ್ಕೆ ಈಗ ಇದೆಲ್ಲ ಆಯಿತು. ಇನ್ನು ಹೊರಗಡೆ ಡಸ್ಟ್ಬಿನ್ ಸಹ ತುಂಬಿದೆ ಕಸ ಅದು. ಇಲ್ಲಿ ಹೊರಗಡೆ ಬಂದು ನಾನು ಇನ್ನೂ ಮೊನ್ನೆಯಿಂದ ಹಾಸಿಗೆ ತೊಳಿತೇನೆ ಅಂಥೇಳಿ ಇಲ್ಲಿ ಇಟ್ಟಿದ್ದೆ, ತೊಳೆದಿಲ್ಲ. ಇನ್ನೂ ಇಲ್ಲಿ 4-5 ಹಾಸಿಗೆ ಇದೆ, ಇರಲಿ, ಅದು ತುಂಬಾ ದೊಡ್ಡದಿದೆ, ನನಗೆ ಬೆನ್ನು ಬರುತ್ತೆ. ಇಲ್ಲಿ ಬೆಡ್ಶೀಟ್ಗಳನ್ನು ನಾನು 2 ಬಕೆಟಲ್ಲಿ ನೆನೆಸಿಟ್ಟಿದ್ದೇನೆ. ಇಲ್ಲೊಂದು ಬಕೆಟು, ಅಲ್ಲೊಂದು ಬುಟ್ಟಿ. ಇದು ಡೆಲಿವರಿ ಬಟ್ಟೆ ಇದೆ. ಇದೆಲ್ಲ ಇನ್ನು ಸ್ನಾನ ಮಾಡೋಕ್ಕಿಂತ ಮುಂಚೆನೇ ತೊಳೆದು ಹೋಗ್ತೇನೆ. ಮೊದಲಿಗೆಲ್ಲ ಒಳಗಡೆದು ಬಟ್ಟೆ ಮಡಚಿಟ್ಕೋತೇನೆ. ಹಾಗಾಗಿ ನಿನ್ನೆ ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೇನೆ. ಸ್ವಲ್ಪ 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 ಕ್ಲೀನ್ ಮಾಡಬೇಕು, ಇಲ್ಲಾಂದರೆ ಮನೆ ಗಲೀಜು ಅನಿಸುತ್ತೆ. ಅದಕ್ಕಾಗಿ ನೀರು ಖಾಲಿಯಾಗಿದೆ, ಪಂಪ್ ಚಾಲೂ ಮಾಡ್ತೇನೆ. ಇಷ್ಟೊತ್ತಾದರೂ ನೀರು ಬಂದಿಲ್ಲ ಇನ್ನೂ.
ಪಂಪ್ ನೀರು ಖಾಲಿಯಾಗಿದೆ ಮೇಲ್ಗಡೆ. ಅದಕ್ಕಾಗಿ ಈಗ ಇದಷ್ಟು ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಇವತ್ತೇನಾದರೂ ರೆಸಿಪಿ ಟ್ರೈ ಮಾಡಬೇಕು ಸ್ನೇಹಿತರೆ. ರೆಸಿಪಿ ಇಲ್ಲ ಅಂದರೆ ತುಂಬಾ ಕಷ್ಟ ಆಗುತ್ತೆ ನನಗೆ. ಯಾವ ಥರ ಆಗಿದೆ ಮುಖ, ಇನ್ನೂ ಸ್ನಾನ ಇಲ್ಲ ಏನಿಲ್ಲ. ಇದೊಂದಿಷ್ಟು ಬಟ್ಟೆ ಮಡಚಬೇಕು. ಆಲ್ರೆಡಿ 8:30 ಆಗಿದೆ ಟೈಮ್ ಬಂದು. ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ನನಗೂ ಸುಸ್ತಾದಂಗೆ ಆಯಿತು. ಏಳುವಾಗ 5 ಗಂಟೆ ಆಗಿತ್ತು. 3 ಗಂಟೆಗೆ ಎದ್ದಿದ್ದೆ. ಅಲಾರಾಮ್ ಇಟ್ಟಿದ್ದೆ. ಶ್ರೇಯನ ಎಬ್ಬಿಸಿ ನಾನು ವಾಪಸ್ ಮಲ್ಕೊಂಡೆ. 5 ಗಂಟೆಗೆ ಎದ್ದು ಅವಳಿಗೆ ತಿಂಡಿ ಎಲ್ಲ ರೆಡಿ ಮಾಡಿಕೊಟ್ಟೆ. ಈಗ ಏನಾದರೂ ಒಂದು ರೆಸಿಪಿ ಮಾಡ್ತೇನೆ. ವಿಡಿಯೋಗಳನ್ನು ಹಾಕಲಿಕ್ಕೆ ಟ್ರೈ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಪ್ಲೀಸ್ ಸಪೋರ್ಟ್ ಮಾಡಿ. ಯಾರಿಗೆಲ್ಲ ಸೀರೆ ಬೇಕಂಥೇಳಿ ಕಮೆಂಟ್ ಕೂಡ ಮಾಡಿ. ನಿಮಗೆ ಬೇರೆ ಬೇರೆ ಡಿಸೈನ್ ಬೇಕಂದರೆ ನಾನು ತರಿಸ್ಕೊಡ್ತೇನೆ. ಈಗ ಇದಷ್ಟು ಫೋಲ್ಡಿಂಗ್ ಮಾಡಿಕೊಂಡು ಹೋಗ್ತೇನೆ. ಮೊನ್ನೆ ಎಲ್ಲ ತುಂಬಾ ಇದು ಇತ್ತು, ಮನೆ ಫುಲ್ ಗೌಜಿತ್ತು. ಈಗ ಯಾರಿಲ್ಲ, ನಾನು ಒಬ್ಬಳೇ ಎಲ್ಲ. ಅಭ್ಯಾಸ ಇದೆ ಇಲ್ಲ ಅಂತಲ್ಲ, ಒಂದು ಸ್ವಲ್ಪ ದಿನ ಯಾರಾದರೂ ಬಂದು ಹೋದರೆ ಇದು ಆಗಲ್ಲ. ಅದಕ್ಕಾಗಿ ಈಗ ಮಿಡ್ಲಲ್ಲಿ ಒಂದೊಂದು ನನ್ನ ತಂಗಿ ಮಗನ ವಿಡಿಯೋನ ನಿಮಗೆ ಸೇರಿಸ್ತಾ ಹೋಗ್ತೇನೆ. ಚಿಕ್ಕ ಚಿಕ್ಕ ಕ್ಲಿಪ್ಪನ್ನು ತೆಗೆದಿಟ್ಕೊಂಡಿದ್ದೇನೆ ನಾನು. ಅವಾಗ ಹಾಕ್ತಾ ಇದ್ದೆ ವಿಡಿಯೋ, ಒಂದೆರಡು ದಿನ ಹಾಕಿದೆ. ಅವ್ರು ಆಟ ಆಡಿದ್ದೆಲ್ಲ ಅದು ಬರೀ ಏನು ಬರ್ಲಿಕ್ಕೆ ಆಯ್ತು ಅಂದ್ರೆ ರಿಮೂವ್ ಮಾಡ್ಕೊಳ್ಳಿ ರಿಮೂವ್ ಮಾಡ್ಕೊಳ್ಳಿ ಅಂತ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ರಿಮೂವ್ ಮಾಡ್ಕೊಳ್ಳಿ ಅನ್ನುವಾಗ ನಂಗೆ ರಿಮೂವ್ ಯಾಕೆ ಬರ್ತಾಯಿದೆ, ನಂಗೆ ಚಾನಲ್ಗೇನೋ ಪ್ರಾಬ್ಲಮ್ ಆಗಿದೆ ಅಂತ ಅಂದ್ಕೊಂಡೆ. ಆವಾಗ ಯಾರು ಟೆಕ್ ಇವ್ರನ್ನ ಕೇಳಿದೆ ನಾನು. ಕೇಳಂಟ್ಲೆ ಅವ್ರು ಹೇಳಿದರು, ಇಲ್ಲ ಅಕ್ಕ ನೀವು ಮಕ್ಕಳು ವಿಡಿಯೋ ಹಾಕ್ತಾಯಿದ್ದೀರಲ್ಲ ಅದಕ್ಕಾಗಿ ರಿಮೂವ್ ಬರ್ತಾಯಿದೆ ಅಂತಂದರು. ನಾನು ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟೆ ಸ್ನೇಹಿತರೆ. ಡಿಲೀಟ್ ಮಾಡಿ ಬೇಡವೇ ಬೇಡ ಅಂಥೇಳಿ ಈಗ ಹಾಕ್ತಾಯಿದ್ದೀನಿ. ಈಗ ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಮತ್ತೆ ನಿಮಗೆ ಸಿಗ್ತೀನಿ. ಅಂದರೆ ಈಗ ನಾನು ಸಾಯಂಕಾಲ ಬೆಳಗ್ಗೆ ವಿಡಿಯೋ ಮಾಡೋದಕ್ಕೆ ವಾಪಸ್ ಮಾಡಲಿಲ್ಲ, ಹಾಗೆ ಬಿಟ್ಟೆ. ಮಧ್ಯಾಹ್ನದಾಗ ಏನೂ ಮಾಡೋದಕ್ಕಾಗಲಿಲ್ಲ. ಈಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಇಲ್ಲಿ ಬೆಟ್ಟದ ನೆಲ್ಲಿಕಾಯಿ ತೊಗೊಂಡಿದ್ದೀನಿ ಒಂದು ಐದಾರು. ಈ ಥರ ಕ್ಲೀನ್ ಮಾಡಿ ತೊಳೆದು ಎತ್ತಿ ಇಟ್ಕೊಂಡ್ಬಿಡ್ತೀನಿ. ಇದನ್ನು ನೋಡಿ, ಸಣ್ಣ ಸಣ್ಣದಿದೆ, ಪರವಾಗಿಲ್ಲ. ನಮ್ಮಮ್ಮರ ಮನೆಯಲ್ಲಿ ಆಗಿತ್ತು, ತಂದಿದ್ದೆ. ಅದಕ್ಕಾಗಿ ಈಗ ಇದರದ್ದೊಂದು ರಸಂ ಮಾಡ್ತೀನಿ. ನಮಗೆ ರಾತ್ರಿ ಊಟಕ್ಕೂ ಕೂಡ ಆಗುತ್ತೆ, ಹಾಗೆ ಇದಕ್ಕೆ ಕೂಡ ಆಗುತ್ತೆ ಅಂಥೇಳಿ. ಚೆನ್ನಾಗಿರುತ್ತೆ ರಸಂ ಇದರದ್ದು. ನೋಡಿ, ನಾನು ಇದರ ರೆಸಿಪಿ ಕೂಡ ಹಾಕಿರಲಿಲ್ಲ. ಈಗ ರಸಂ ಮಾಡ್ತೇನೆ. ಇಲ್ಲಿ ಅನ್ನ ಕೂಡ ರೆಡಿ ಆಗ್ತಾಯಿದೆ ನೋಡಿ. ಇಲ್ಲಿ ಅನ್ನ ಕೂಡ ರೆಡಿ ಆಯಿತು. ಇನ್ನೆರಡು ಸಿಟಿ ಆದರೆ ಸಾಕು. ಹಾಗಾಗಿ ರಸಂ ಹೇಗೆ ಬರುತ್ತೆ ಅಂಥೇಳಿ ನೋಡೋಣ ಸ್ನೇಹಿತರೆ. ಮಾಡ್ತೇವೆ ಅವಾಗವಾಗಿಲ್ಲ ಅಂತಲ್ಲ. ರಸಮ್ಗೆ ಇದು ಸಿಕ್ಕಿರಲಿಲ್ಲ ಬೆಟ್ಟದ ನೆಲ್ಲಿಕಾಯಿ ನನಗೆ. ಈಗ ತುಳಸಿ ಮದುವೆ ಎಲ್ಲ ಇದೆಯಲ್ಲ, ಫುಲ್ ಸಿಗ್ತಾಯಿದೆ ಈಗ. ಇಷ್ಟು ಸಾಕು ನನಗೆ ರಸಂ ಮಾಡಲಿಕ್ಕೆ.
ಇಷ್ಟು ಸಾಕು. ಇದು ರಸಮ್ ಆದಮೇಲೆ ನಿಮಗೆ ತೋರಿಸ್ತೀನಿ ಹೇಗೆ ಬಂದಿದೆ ಅಂಥೇಳಿ. ಇವತ್ತು ರೆಸಿಪಿ ಇವತ್ತು ಕೂಡಲೇ ಬರುತ್ತೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ನೋಡಿ, ಬೆಟ್ಟದ ನೆಲ್ಲಿಕಾಯಿ ರಸಮ್ ರೆಡಿಯಾಗಿದೆ. ಬಿಸಿ ಬಿಸಿ ಅನ್ನಕ್ಕೆ ಸರ್ವ್ ಮಾಡಿ ತೋರಿಸಿದ್ದೇನೆ. ಮಸ್ತಾಗಿದೆ. ಪರಿಮಳ ಅಂತೂ ವಾವ್, ಅಷ್ಟು ಚೆನ್ನಾಗಿ ಬಂದಿದೆ, ಸಖತ್ತಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ ಇದು ರೆಸಿಪಿ. ಇವತ್ತೇ ಬರುತ್ತೆ ಕೂಡಲೇ, ನಾಳೆ ಬರುತ್ತೆ ಬೆಳಗ್ಗೆಗೆ. ಸಾಯಂಕಾಲ ಆಗಿದೆ ಅಲ್ಲ ಈಗ. ಇಲ್ಲಿ ರಾತ್ರಿ ಊಟಕ್ಕೂ ಅನ್ನ ರಸಮ್ ರೆಡಿಯಾಗಿದೆ. ಇಲ್ಲೊಂದೆರಡು ಪಾತ್ರೆ ಇದೆ ಅಷ್ಟೇ, ಈಗೆಲ್ಲ ತೊಳೆದಿಟ್ಟೆ. ಯಾಕೆ ಅಂತಂದರೆ ಸೊಳ್ಳೆ ಒಂದು ತುಂಬ ಬರ್ತವೆ, ಎಂತ ಮಾಡೋದು ಹೇಳಿ. ಬಾಗಿಲು ಹಾಕಿ ಬಿಟ್ಬಿಡಬೇಕು, ಇಲ್ಲಾಂದರೆ ಸೊಳ್ಳೆ ತುಂಬಿ ಬಿಡ್ತಾವೆ. ಬನ್ನಿ, ಏನಂತಂದರೆ ನಾನು ಶ್ರೇಯ ಇನ್ನೂ ಬಂದಿಲ್ಲ. ಟೈಮ್ ಎಷ್ಟಾಯ್ತು? ನಾನು ಟೈಮ್ ಕಡೆ ಗಮನನ ಕೊಟ್ಟಿಲ್ಲ. 6 ಗಂಟೆಗಿದೆ ನೋಡಿ ಈಗ. ಸ್ನೇಹಿತರೆ, ಈಗ ನಾನು ಮೊನ್ನೆ ಗಾರ್ಡನ್ ಕ್ಲೀನ್ ಮಾಡಿದ್ದಾಗಲಿ ಯಾವುದೂ ತೋರಿಸಿಲ್ಲ ಎಲ್ಲಿವರೆಗೆ ಇದಾಗಿದೆ ಅಂಥೇಳಿ. ಇಲ್ಲಿದು ಎಲ್ಲ ಫುಲ್ ಕ್ಲೀನ್ ಮಾಡಿ ತೆಗ್ದ್ವಿ, ಯಾಕಂದರೆ ತುಂಬಾ ಹಾವು ಬರ್ತಾಯಿತ್ತು. ಒಂದು ವಿಡಿಯೋ ಇದೆ ಹಾವಿಂದ ಹಾಕ್ತೇನೆ. ದಿನಾ ಸ್ನೇಹಿತರೆ ಬೆಳಗ್ಗೆ ಬಂದರೆ ರಾತ್ರಿವರೆಗೂ ಇರ್ತಿತ್ತು ಹಾವು. ಎಲ್ಲ ಕ್ಲೀನಾಗಿದೆ ಎಲ್ಲ ಗಾರ್ಡನ್ನು. ನಮ್ಮಮ್ಮ ಎಲ್ಲ ತೆಗೆದ್ರು, ಈ ಕಡೆದ್ದೆಲ್ಲ ನಮ್ಮಮ್ಮನೇ ತೆಗೆದ್ರು. ವಿಡಿಯೋ ಮಾಡ್ಲಿಕ್ಕೆ ಹೋದರೆ ಅವರಿಗೆ ಇಷ್ಟ ಆಗ್ತಿರಲಿಲ್ಲ, ಅದಕ್ಕಾಗಿ ನಾನು ವಿಡಿಯೋ ಮಾಡಲಿಲ್ಲ. ಈ ಕಡೆದ್ದೆಲ್ಲ ನಾನು ನಮ್ಮಮ್ಮ ಇಬ್ಬರು ಸೇರಿ ತೆಗೆದದ್ದು ಸ್ವಲ್ಪ ಸ್ವಲ್ಪ, ಅಂದರೆ ದಿನ ದಿನ ಸ್ವಲ್ಪ ಸ್ವಲ್ಪ ತೆಗ್ದೀವಿ. ಯಾಕಂದ್ರೆ ತುಂಬಾ ಬೆನ್ನು ಬರೋ ಕಾರಣ ಅಮ್ಮ ಹೆದರ್ತಿದ್ಲು, ಎಲ್ಲಿ ಹಾವಿದೆ ಏನೋ ಅಂಥೇಳಿ. ನನಗೆ ಬಾ ಬಾ ಅಂತಿದ್ರು. ಅದಕ್ಕಾಗಿ ಸ್ವಲ್ಪ ಸ್ವಲ್ಪ ಇಲ್ಲಿ ಬಂದು ಕೂತ್ಕೊಳ್ತಿದ್ದೆ, ಅಮ್ಮ ತೆಗಿತಿದ್ರು. ಒಳಗಡೆ ಇತ್ತಲ್ಲ ತೆಂಗಿನ ಸಸಿ, ಇಲ್ಲಿ ತಂದಿಟ್ಟಿದ್ದೇವೆ, ಕಾಣ್ತಿರ್ಬೋದು ಮಾವಿನ ಗಿಡದಕ್ಕೆ. ಇನ್ನೊಂದು ಏನು ಗೊತ್ತಾ, ಮೆಣಸಿನ್ಕಾಯಿ ನೋಡಿ ಎಷ್ಟಾಗಿದ್ದಾವೆ, ಮೇಲ್ಗಡೆನೂ ಆಗಿದ್ದಾವೆ, ಕೊಯ್ಬೇಕು, ಹಣ್ಣಾಗ್ತಾ ಇದ್ದಾವೆ ಮೆಣಸಿನ್ಕಾಯಿ ಎಲ್ಲ. 2 ಗಿಡ 3 ಗಿಡ ಫುಲ್ಲಾಗಿದೆ ಮೆಣಸಿನ್ಕಾಯಿ, ಕೊಯ್ದಿಲ್ಲ ಈಗ. ಹೂ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ, ಹೂ ನೋಡಿ ಎಷ್ಟು ಮಸ್ತಾಗಿದೆ ಎಲ್ಲ, ಕಾಣ್ತಿರ್ಬೋದು. ಸುಗಂಧಿ ಹೂ, ವೈಟ್ ಕಲರ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಮಸ್ತಾಗ್ತದೆ ಇದು. ವೈಟ್ ಕಲರು 2 3 ಕಡೆ ಇದೆ ವೈಟು. ಇಲ್ಲಿ ಒಂದಿದೆ, ಹಾಗೆ ಇಲ್ಲಿ ಇದೆ, ಇಲ್ಲಿ ಈಗ ಮೊಗ್ಗಿ ಬಿಡ್ತಾ ಇದೆ, ಹಾಗೆ ಅಲ್ಲಿ ಕೂಡ ಆಗಿದೆ. ಈಗ ಇಲ್ಲಿ ಇದನ್ನು ಕಟ್ ಮಾಡಿ ತೆಗಿಬೇಕು. ಪೈನಾಪಲ್ ಗಿಡ ನೋಡಿ ಎಷ್ಟು ದೊಡ್ಡದಾಗಿದೆ, ಮುಂಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಗಿರ್ಬೇಕು. ನಮ್ಮ ಧನುಷ್ ಅದ್ರ ಮೇಲ್ಗಡೆ ಮೆಣಸು ಹಾಕಿಬಿಟ್ಟಿದ್ದಾನೆ. ಇಲ್ಲಿ ಎಲ್ಲ ಕ್ಲೀನ್ ಮಾಡಿಸಿದ್ವಿ. ಈ ಕಡೆದೇನಿದೆ ಮಿಷನ್ ಹಚ್ಚಿದ್ವಿ ಸ್ವಲ್ಪ, ಈ ಕಡೆಗೆಲ್ಲ ಮಿಷನಿಂದ ತೆಗೆದಿದ್ದಾರೆ. ಇಷ್ಟಂದ್ರೆ 4 ಗಂಟೆ ಆಗಿದೆ ಸ್ನೇಹಿತರೆ. ಎಷ್ಟೊಂದು ಇದೆಲ್ಲ ನಮ್ಮಮ್ಮ ನಾನು ತೆಗ್ದದ್ದು, ಇದು ಅಮ್ಮ ನಾನು ತೆಗ್ದದ್ದು. ಆದರೂ 4 ಗಂಟೆ ಆಗಿದೆ. ಇದು ಇಷ್ಟು ಮಿಷನಿಂದ ತೆಗ್ದದ್ದು. ಇಲ್ಲಿ ಸ್ವಲ್ಪ ಕಬ್ಬಿನ ಹತ್ರ ಇಷ್ಟಕ್ಕೆ, ಮತ್ತು ಅಲ್ಲಿ ಸ್ವಲ್ಪ ತೆಗ್ದಿದ್ದಾರೆ. ಅದು ರೋಡ್ ನೋಡಿ, ಫುಲ್ಲು ರೋಡ್ ತೆಗೆದ್ರು. 4 ಗಂಟೆ ತೊಗೊಂಡಿದ್ದಾರೆ ಟೈಮ್.
ನಾನಿಲ್ಲಿ ಚೇಂಜ್ ಮಾಡಿದ್ದೇನೆ, ಇದರಲ್ಲಿ ಬಕೆಟಲ್ಲಿ ಹಾಕಿಟ್ಟೆ. ಇಲ್ಲಿ ಕಣಗಿಲ್ಲಿದೆ, ಮತ್ತು ತೆಂಗಿನ ಸಸಿ ತಂದಿದ್ದಾರೆ ಯಜಮಾನ್. ಇವೆಲ್ಲ ಈಗ ಚೇಂಜ್ ಮಾಡಬೇಕು, ಸ್ವಲ್ಪ ಎಲ್ಲ ಥರ ಪಾಟ್ಗಳನ್ನ ರೀಪಾಟ್ ಮಾಡಬೇಕು. ನೋಡಿ ಪುದೀನ, ಪುದೀನ ಯಾವ ಥರ ಬಂದಿದೆಯಲ್ಲ, ಪುದೀನ ತುಂಬ ಚೆನ್ನಾಗಿ ಬಂದಿದೆ. ಕಟ್ ಮಾಡ್ತಾ ಕಟ್ ಮಾಡ್ತಾ ಇದ್ದರೆ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇಲ್ಲಿಷ್ಟು ಗುಜ್ರಿಗೆ ಹಾಕ್ಲಿಕ್ಕೆ ಯಜಮಾನ್ರು ಇಟ್ಟಿದ್ದಾರೆ. ಈ ಕಡೆದೆಲ್ಲ ಮಿಷನಿಂದನೇ ತೆಗ್ಸಿದ್ದೀವಿ. ಅಲ್ಲಿ ಎಲ್ಲ ನಾನು ಸ್ವಲ್ಪ ಕ್ಲೀನ್ ಮಾಡಿದೆ. ಆ ಕಡೆಗೆಲ್ಲ, ಆ ಕಡೆ ಮಿಷನನ್ನು ಅವರು ತೆಗೀಲಿಕ್ಕೆ ಬರಲ್ಲ ಅಂತ ಹೇಳಿದರು. ಇಲ್ಲಿ ನೋಡಿ, ಇಲ್ಲಿ ಕೂಡ ಅಮ್ಮ ನಾನು ತೆಗ್ದಿರೋದು. ಇದು ಸಹ ಎಲ್ಲ, ಇದು ಸಹ ನಾವೇ ಕ್ಲೀನ್ ಮಾಡಿದ್ದು, ಮಿಷನಿಂದ ಅಲ್ಲ. ನೀರು ಬಂದಿದೆ ಸ್ನೇಹಿತರೆ, ನೋಡಲೇ ಇಲ್ಲ. ಇದು ಕೂಡ ನಾವೇ ತೆಗ್ದದ್ದು, ನಾನು ನನ್ನ ತಾಯಿ ಸೇರಿನೇ ಇದು ಕೂಡ ತೆಗ್ದದ್ದು. ಹಾಗೆ ಇಲ್ಲಿ ಕೂಡ ನಾವೇ ತೆಗ್ದದ್ದು, ಅಮ್ಮ ನನ್ನನ್ನೇ ತೆಗ್ದದ್ದು ಹೆದರ್ಕೊಂಡು ಹೆದರ್ಕೊಂಡು, ಯಾಕಂದರೆ ಅಲ್ಲೆಲ್ಲ ತುಂಬ ಹಾವುಗಳದಾವೆ, ಅದಕ್ಕಾಗಿ. ಈ ಕಡೆನೂ ಅಷ್ಟೇ, ಇಲ್ಲಿ ಎಲ್ಲ ಬಾಳೆ ಗಿಡದ ಸುತ್ತು ಮೊನ್ನೆ ನಾನೇ ತೆಗ್ದಿದ್ದೇನೆ, ಸ್ವಲ್ಪ ಸ್ವಲ್ಪ ಎಲ್ಲ ತೆಗ್ದಿದ್ದೀನಿ. ಅಲ್ಲಿ ಮಾತ್ರ ಬಿಟ್ಟಿದ್ದೀನಿ ಗುಲಾಬಿನ ಗಿಡದಲ್ಲಿ, ಯಾಕಂದರೆ ಆ ಟೈಮಿಗೆ ನನಗೆ ಜಾಸ್ತಿ ಆಗಿಬಿಡ್ತು, ಬಿಟ್ಟು ಬಿಟ್ಟಿದ್ದೀನಿ. ನೋಡಿ ದಾಶಿಯು ಏನದು ಆ ಕಡೆಗೆ ಇದು ತುಳಸಿ ನೋಡಿ ಎಷ್ಟು ಚೆನ್ನಾಗಿದೆ. ಮೆಣಸಂತೂ ಫುಲ್ಲಾಗಿದೆ ನೋಡಿ, ಕೊಯ್ದೇ ಇಲ್ಲ ನಾನು ಮೆಣಸು. ಅಲ್ಲಿ ನೋಡಿ ಮೆಣಸು ಫುಲ್ಲಾಗಿದೆ, ಕೊಯ್ದೇ ಇಲ್ಲ. ಕೊಯ್ಬೇಕು, 4-5 ದಿನ ಆಯಿತು ಕೊಯ್ದು, ಕೊಯ್ಬೇಕು. ನಮ್ಮ ಮೇಡಮ್ ಅವ್ರು ಬಂದರು ನೋಡಿ, ಸುಸ್ತಾಗಿಯೇ ಬರ್ತಾರಲ್ಲ ಮೇಡಮರೇ. ಹಾಗಾಗಿ ಈಗ ಇದು ಇಷ್ಟೆಲ್ಲ ಉಳ್ಕೊಂಡ್ಬಿಟ್ಟಿದೆ. ಇದು ಗುಲಾಬಿನ ಗಿಡದಲ್ಲಿ ಇದಿಷ್ಟು ಉಳಿದ್ಬಿಟ್ಟಿದೆ. ಇದು ಯಾವಾಗ ಕ್ಲೀನ್ ಮಾಡ್ತೀನೋ ಗೊತ್ತಿಲ್ಲ ಭಗವಂತ. ಸಿಕ್ಕಾಪಟ್ಟೆ ಬೆನ್ನು ನೋವಿದೆ, ಹೂ ಫುಲ್ ಕೊಡ್ತದೆ. ಕಟ್ ಮಾಡಬೇಕೀಗ ದಾಸವಾಳ ಆಗಲಿ ಗುಲಾಬಿ ಆಗಲಿ ಎಲ್ಲ. ಈ ಥರ ಹುಲ್ಲಿದೆ, ಹೇಗೆ ತೆಗಿಯೋದು? ಅದಕ್ಕೆ ಮಿಷನ್ನವ್ರು ತೆಗಿಯಂದರೆ ದಪ್ಪ ಇದೆ ನಮಗೆ ಆಗಲ್ಲ ಅಂಥೇಳಿ ಬಿಟ್ಟು ಹೋಗಿಬಿಟ್ರು ಅವರು. ಅವರಿಗೆ 4 ಗಂಟೆ ತೆಗಿಲಿಕ್ಕೆ, ಅದು ಬೆಳಗ್ಗೆ 2 ಗಂಟೆ, ಸಾಯಂಕಾಲ 2 ಗಂಟೆ ತೆಗಿಲಿಕ್ಕೆ ಸುಸ್ತಾಗಿದೆ ಅಂತೆ. ಮತ್ತು ನನ್ನ ಮಗ ನಾನು ಸೇರಿ ಮೊನ್ನೆ ಬೆಂಕಿ ಕೊಟ್ಟೆವು ಹುಲ್ಲು ತೆಗೆದ್ಮೇಲೆ. ಹುಲ್ಲು ಇದು ಸೈಡ್ ಬಿಡಿಸ್ಕೊಂಡಿದ್ವಿ ನಾವೆಲ್ಲ ಹಾದೋಗ್ಲಿಕ್ಕೆ ಅಂತೇಳಿ. ಇಲ್ಲಿ ಸ್ವಲ್ಪ ಅವರು ತೆಗೆದ್ರು ಹುಲ್ಲಿಗೆ ಮಿಷನಿಂದ. ಮಿಷನಿಂದ ಇಲ್ಲಿ ಏನು ತೆಗ್ದಿದ್ರಲ್ಲ ಎಲ್ಲ ಸುಟ್ಟಿದ್ದೆ ನೋಡಿ ನನ್ನ ಮಗ. ಮೊನ್ನೆ ನೈಟ್ ಹಚ್ಚಿದ್ ನೋಡಿ, ಒಂದು ದಿನ ವಿಡಿಯೋ ಬಂದಿದೆ. ಪೋಖ್ರಿ ನನ್ನ ಮಗ, ಅವನಿಗೆ ಈ ಥರ ಕಸ ಸುಡೋದು ಅಂದರೆ ತುಂಬಾ ಇಷ್ಟ. ನೋಡಿ ಈ ಥರ ಕ್ಲೀನಾಗಿದೆ ಸ್ನೇಹಿತರೆ ತೋಟ. ಇನ್ನು ಮಳೆ ಬರೋ ತನಕ ಸ್ವಲ್ಪ ಕ್ಲೀನ್ ಅನಿಸುತ್ತೆ. ನೋಡಿ ಈ ಥರ ಹುಲ್ಲಿದೆ, ಹೇಗೆ ನಾವು ಇದನ್ನು ಮಾಡಬೇಕು? ಆದರೂ ನಮ್ಮಮ್ಮ ಬಂದ ಹೊತ್ತಿನ ತುಂಬಾ ಹಾವು ಬಂದು ಸ್ನೇಹಿತರೆ. ಅವರು ತುಂಬಾ ಹೆದರ್ಕೊಳ್ತಾರೆ, ಅಂಥದ್ರಲ್ಲಿ ಅವ್ರು ಬಂದ ಟೈಮಲ್ಲಿ ತುಂಬ ಬಂತು. ನೋಡಿ ದಾರಿ ಎಲ್ಲ ಕ್ಲೀನ್ ಮಾಡಿಸಿದೆ ಹುಲ್ಲು ತೆಗೆದು. ಇದೆಲ್ಲ ಫುಲ್ ಕ್ಲೀನಾಗಿದೆ ಈಗ. ಬೇಕಾದಷ್ಟು ವಾಕಿಂಗ್ ಮಾಡ್ಬೋದು, ಇದನ್ನು ಮಾಡ್ಬೋದು. ನಮ್ಮಮ್ಮ ದಿನ ಬೆಳಗ್ಗೆ ಬಂದು ಮಾಡ್ತಿದ್ರು 1 ಗಂಟೆ ವಾಕಿಂಗು.
ನನ್ನ ಕೆಲಸದಲ್ಲೇ ಸಾಕಾಗಿ ಹೋಗ್ತಿತ್ತು. ಈಗ ನಾನು ಸ್ವಲ್ಪ ಪಾತ್ರೆ ಎಲ್ಲದಾವ ಕಸ ಗುಡಿಸಿ ದೀಪ ಹಚ್ಚೋದೆಲ್ಲ ಮಾಡ್ತೀನಿ. ಸ್ವಲ್ಪ ಬಟ್ಟೆ ಉಳಿದಿದೆ, ಬಟ್ಟೆಗಳನ್ನು ಒಳಗೆ ಹಾಕಿ ಇದನ್ನು ಮಾಡ್ತೀನಿ. ಯಾಕಂದರೆ ಬೇಗ ಕತ್ತಲೆ ಆಗುತ್ತೆ ಈಗ ಅಲ್ವಾ. ಇದು ಹೂವು ಅಂತ ದಿನ ಎಷ್ಟೊಂದು ಆಗ್ತಾಯಿದೆ ಈಗ ಸ್ವಸ್ತಿಕ್ ಹೂ, ಹಾಗೆ ಕಮಲದ ಹೂ. ಕಬ್ಬೆಲ್ಲ ಇದ್ರದ್ದೇ ಕಡಿದು ನಾವು ತುಳಸಿಗೆಲ್ಲ ಇಟ್ಟಿದ್ವಿ, ಎಲ್ಲ ತೆಗಿಬೇಕು ಇದನ್ನು ಕಬ್ಬಿಗ. ಅವ್ನು ಶರಣ್ ತಿಂತ ನಾನು ಕೇಳಬೇಕು, ತಿನ್ನೋರಿಗೆ ಕೊಟ್ಬಿಡ್ತೇವೆ ಅಲ್ಲ ಸ್ನೇಹಿತರೆ. ಅಯ್ಯ ನೋಡಿ, ಇಷ್ಟಿದೆ ಇವತ್ತಿನ ಲಾಗು. ಹಾಸಿಗೆ ಅಂತೂ ಎಲ್ಲ ಇವತ್ತು ತೊಳೆದು ಹಾಕಿದ್ದೇನೆ. ಇನ್ನೂ ಉಂಟು ದೊಡ್ಡ ದೊಡ್ಡದೆಲ್ಲ, ಅದಕ್ಕೆ ಯಜಮಾನ್ರು ಬರಬೇಕು, ನನಗೊಬ್ಳಿಗೆ ಆಗಲ್ಲ ಅದು. ತುಂಬ ಸೊಳ್ಳೆ, ಸಿಕ್ಕಾಪಟ್ಟೆ ಸೊಳ್ಳೆ. ಹಾಗಾಗಿ ಇವತ್ತಿನ ವಿಡಿಯೋ ಇಷ್ಟಿದೆ ಸ್ನೇಹಿತರೆ. ಯಾರಿಗೆಲ್ಲ ಇಷ್ಟ ಆಗುತ್ತೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೀರೆ ಯಾರಿಗೆಲ್ಲ ಬೇಕು ಅಂತೇಳಿ ಕಮೆಂಟ್ನೂ ಹಾಕಿ. ನಾನು ಅದೇ ಸೀರೆಗಳನ್ನು ತರಿಸ್ತಾ ಇದ್ದೀನಿ. ಇಳಕಲ್ ಸೀರೆಗಳು ಬಂದಿದೆ ಮತ್ತು ಬೇರೆ ಸೀರೆ ಬಂದಿದೆ. ವಿಡಿಯೋ ಮಾಡಲಿಕ್ಕೆ ಆಗ್ತಾ ಇಲ್ಲ ನನಗೆ. ವಿಡಿಯೋ ಮಾಡಬೇಕು, ವಿಡಿಯೋ ಮಾಡೋದಕ್ಕೆ ಟೈಮ್ ಆಗ್ತಾಯಿಲ್ಲ ನಂಗೆ. ಸ್ವಲ್ಪ ಹುಷಾರಿಲ್ಲದ ಕಾರಣ ನಾನು ಸ್ವಲ್ಪ ಹಿಂದೇಟಾಗ್ತಾ ಇದ್ದೀನಿ. ಅದಕ್ಕಾಗಿ ಯಾರಿಗೆಲ್ಲ ಬೇಕು ಕಮೆಂಟ್ ಮಾಡಿ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ರಲ್ಲ, Prema Diaries vlog channel ಇದೆ. ಇನ್ನೊಂದು ಚಾನಲ್ ಬಂದು ಪ್ರೇಮಾಸ್ ಕಿಚನ್ ಕ್ರೋನಿಕಲ್ಸ್ ಅಂತಿದೆ. ಎರಡನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಮತ್ತೆ ಸಿಗ್ತೇನೆ. ಈಗ ಏನಿಲ್ಲ, ಅದಷ್ಟು ರೆಸಿಪಿ ಮಾಡಿದ್ದೀನಿ ಇವತ್ತು, ಏನಿಲ್ಲ ಇನ್ನು ಅದನ್ನೇ ಅನ್ನ ರಸಮು ಮತ್ತು ಅನ್ನ ಊಟ ಮಾಡ್ತೇವೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ನೋಡಿ, ಹಾಂ, ನೆರಳಿಗೆ ಎಷ್ಟು ಚಂದ ಮಲಗಿದೆ ನೋಡಿ. ಇವತ್ತು ಬೆಳಗ್ಗೆನ ಒಂದು 20 ಸತಿ ಬಂದಿದೆ ಸ್ನೇಹಿತರೆ. ಬಂದು ಎಷ್ಟು ಚಂದ ಮಲಗೈತೆ ನೋಡು. ನೋಡಿ ಹೋಗತ್ತೆ ಹಂಗೆ.
ನೋಡಿ, ಬೆಟ್ಟದ ನೆಲ್ಲಿಕಾಯ್ದು ರಸಂ ಮಾಡ್ತಾಯಿದ್ದೀನಿ ನಾನೀಗ. ಇದ್ರ ಒಳಗಡೆದು ಬೀಜ ಮಾತ್ರ ತಗೋಬೇಕು. ಈ ಥರ ಕಟ್ ಮಾಡಿ ಬೀಜ ಬಿಸಾಕಬೇಕಾಗತ್ತೆ. ಈಗ ಇದೇ ಥರ ನಾನು ಎಲ್ಲವನ್ನು ಕಟ್ ಮಾಡಿ ಎತ್ತಿ ಇಟ್ಕೊಂಡ್ಬಿಡ್ತೇನೆ. ನೋಡಿ, ಈ ಥರ ಬೀಜ ಬರುತ್ತೆ, ಬಿಸಾಕಬೇಕಾಗತ್ತೆ. ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನೆಲ್ಲವನ್ನು ನಾನೀಗ ತಕ್ಕೋತೇನೆ. ತಕ್ಕೊಂಡು ಸಣ್ಣ ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಡ್ತೇನೆ. ನೋಡಿ, ಇಲ್ಲಿ ನೆಲ್ಲಿಕಾಯಿ ಹಾಕಿದ ಮೇಲೆ ಬೆಳ್ಳುಳ್ಳಿನ ಈ ಥರ ಇದೇ ಥರ ಇರಲಿ ಬೆಳ್ಳುಳ್ಳಿ. ನಮಗೆ ಖಾರಕ್ಕೆ ಎಷ್ಟು ಬೇಕು ನೋಡ್ಕೊಂಡು ಅಷ್ಟು ಕಾಯಿ ಮೆಣಸು ಹಾಕಿದ್ದೇನೆ. ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ಹುಳಿ ಕೂಡ ಹಾಕ್ತೇನೆ. ನೋಡಿ, ಕರಿಬೇವು ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಜೀರಿಗೆ, ಕಾಲು ಟೀ ಸ್ಪೂನಷ್ಟು ಮೆಂತ್ಯಕಾಳು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಕಾಳುಮೆಣಸು. ಈಗ ಇದನ್ನು ನಾನೀಗ ನೈಸಾಗಿ ರುಬ್ತೇನೆ. ನಿಮಗೆ ನೀರೇನೋ ಬೇಕು ಅನಿಸಿದರೆ ಹಾಕೊಂಡು ರುಬ್ಕೊಳ್ಳಿ, ನೀರು ಬೇಡ ಅಂದರೆ ಹಾಗೇನು ರುಬ್ಕೋಬೋದು. ಇದನ್ನು ನೈಸಾಗಿ ಈಗ ಪೇಸ್ಟ್ ರೆಡಿ ಮಾಡ್ಕೊತೇನೆ. ನೋಡಿ, ಸ್ವಲ್ಪ ನೀರು ಹಾಕಿ ನಾನು ಈ ಥರ ಪೇಸ್ಟ್ ಮಾಡಿದ್ದೇನೆ. ಈಗ ಒಗ್ಗರಣೆ ಕೊಡ್ತೇನೆ ಬನ್ನಿ. ನೋಡಿ, ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೇನೆ. ಅದಕ್ಕೆ 1ರಿಂದ 1.5 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತೇನೆ. ನೋಡಿ, ಎಣ್ಣೆ ಕಾದಿದೆ. ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಕಾಲು ಟೀ ಸ್ಪೂನಷ್ಟು ಸಾಸಿವೆ, ಸ್ವಲ್ಪ ಹಸಿ ಕರಿಬೇವು, ಬ್ಯಾಡಗಿ ಮೆಣಸನ್ನು ಸ್ವಲ್ಪ ಸಣ್ಣದಾಗಿ ತುಂಡು ಮಾಡಿ ಹಾಕ್ಕೊಳ್ಳಿ. ಅದು ಚೆನ್ನಾಗಿ ಉದ್ದ ಉದ್ದ ಹಾಕಿದರೆ ಚೆನ್ನಾಗಿರಲ್ಲ. ನೋಡಿ, ಈ ಥರ. ಈಗ ಬ್ಯಾಡಗಿ ಮೆಣಸು ಸ್ವಲ್ಪ ಫ್ರೈ ಆಗಲಿ. ಸ್ವಲ್ಪ ಒಂದು ಗಡ್ಡೆ ಬೆಳ್ಳುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೇನೆ. ಇದನ್ನು ಫ್ರೈ ಮಾಡ್ಕೋಬೇಕಾಕತ್ತಿ. ಸ್ಲೋ ಉರಿಯಲ್ಲಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈಗ ಇದಕ್ಕೆ ಸ್ವಲ್ಪ ನಾನು ನೀರನ್ನು ಸೇರಿಸ್ತೇನೆ ಮೊದಲಿಗೆ. ನೋಡಿ, ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಳ್ಳಿ. ಈಗ ರುಬ್ಬಿರುವಂಥ ಮಿಶ್ರಣನ ಹಾಕ್ತೀನಿ. ನೋಡಿ, ನಾನಿಲ್ಲಿ ಎಲ್ಲ ಹಾಕೊಳ್ಳಿ ರುಬ್ಬಿರುವಂಥ ಮಿಶ್ರಣನ. ನೋಡಿ, ಎಲ್ಲ ಮಿಶ್ರಣ ಹಾಕಿದ ಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ನಿಮ್ಗೆ ಇನ್ನೂ ಸ್ವಲ್ಪ ನೀರು ಬೇಕನ್ನಿಸಿದರೆ ನೀವು ಹಾಕೋಬೋದು. ನೆಲ್ಲಿಕಾಯಿ ಕೂಡ ಎಲ್ಲ ಪದಾರ್ಥ ಜಾಸ್ತಿ ಹಾಕೊಳ್ಳಿ. ನಾನಿಲ್ಲಿ ಒಂದು ಚರಿಗಿದು ಮಾಡ್ತಾಯಿದ್ದೀನಿ. ಇದು ಈಗ ಚೆನ್ನಾಗಿ ಕುದೀಲಿ. ಪರಿಮಳ ಅಂತೂ ತುಂಬಾ ಚೆನ್ನಾಗಿ ಬರ್ತಾಯಿದೆ. ಕುದೀಲಿ ಸ್ನೇಹಿತರೆ. ಈಗ ನೋಡಿ, ಈಗ ಕುದೀತಾ ಇದೆ. ನೀವು ಉಪ್ಪು ಖಾರ ಚೆಕ್ ಮಾಡ್ಕೋಬೋದು ಸ್ನೇಹಿತರೆ, ಕರೆಕ್ಟಾಗಿದೆ. ಈಗ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ತೇನೆ ಫೈನಲ್ ಆಗಿ. ನೋಡಿ, ಮಿಕ್ಸ್ ಮಾಡಿ ಎತ್ತಿಟ್ಕೊಂಡ್ಬಿಡಿ. ಬೆಟ್ಟದ ನೆಲ್ಲಿಕಾಯಿ ರಸಂ ರೆಡಿಯಾಗಿದೆ ಸ್ನೇಹಿತರೆ. ನಮಗೆ ಬಾಯಿ ಏನಾದರೂ ಕೆಟ್ಟಾಗೋದು, ಜ್ವರ ಬಂದಾಗ ಈ ಥರ ರಸಂ ಮಾಡ್ಕೊಂಡು ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡೋದನ್ನು ಕೂಡ ಮರೀಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಈಗ ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ, ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ರಸಂ ನೋಡಿ ರೆಡಿಯಾಗಿದೆ. ನಿಮಗೆ ಸರ್ವ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ, ತುಂಬ ಟೇಸ್ಟಿಯಾಗಿ ಇರುತ್ತೆ. ಆರೋಗ್ಯಕ್ಕಂತೂ ಹೆಲ್ದಿಯಾಗಿರುವಂಥ ರಸಮ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಥರ ನೀವು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ.